ಚಂದ್ರನು ಭೂಮಿಯಿಂದ ದೂರವಿರುವುದನ್ನು ಏನೆಂದು ಕರೆಯುತ್ತಾರೆ? ಅಪೋಜಿ. ಚಂದ್ರನು ಭೂಮಿಗೆ ಹತ್ತಿರವಿರುವ ಅವಧಿಯನ್ನು ಪೆರೋಜಿ ಎನ್ನುವರು. ಸೂರ್ಯನು ಭೂಮಿಗೆ ಹತ್ತಿರವಿರುವುದು ಪೆರಿಲಿಯನ್. ಸೂರ್ಯನು ಭೂಮಿಗೆ ಹತ್ತಿರವಿರುವುದು ಅಫಿಲಿಯನ್. ತಮಿಳುನಾಡಿನ ರಾಷ್ಟ್ರೀಯ ನೃತ್ಯ ಭರತನಾಟ್ಯಂ. ಆಂಧ್ರ ಪ್ರದೇಶದ ರಾಷ್ಟ್ರೀಯ ಶಾಸ್ತ್ರೀಯ ನೃತ್ಯ ಕುಚುಪುಡಿ. ಭಾರತದ ರಾಷ್ಟ್ರೀಯ ನಾಣ್ಯ ಇಂಡಿಯನ್ ರುಪಿ. ಭಾರತದ ರಾಷ್ಟ್ರೀಯ ನದಿ ಗಂಗಾ ನದಿ. ಭಾರತದ ರಾಷ್ಟ್ರೀಯ ಪಕ್ಷಿ ನವಿಲು. ಭಾರತದ ರಾಷ್ಟ್ರೀಯ ಮರ ಆಲದ ಮರ. ಭಾರತದ ರಾಷ್ಟ್ರೀಯ ಹೂ ಕಮಲ. ಭಾರತದ ನಾಡಗೀತೆ ವಂದೇ ಮಾತರಂ. ಭಾರತದ ರಾಷ್ಟ್ರಗೀತೆ ಜನಗಣಮನ. ಭಾರತದ ರಾಷ್ಟ್ರೀಯ ಹಣ್ಣು ಮಾವು. ಭಾರತದ ರಾಷ್ಟ್ರಕವಿ ರವೀಂದ್ರನಾಥ್ ಠಾಕೂರ್.